ಚಾಮುಂಡಿ ಬೆಟ್ಟ ಇರ್ಬೋದು, ಘಾಟಿ ಸುಬ್ರಹ್ಮಣ್ಯ ಇರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಇಂಥ ದೇವಾಲಯಗಳ ದುಡ್ಡನ್ನು ನಾವು ತಗೊಂಡು ದುರ್ಬಳಕೆ ಮಾಡೋದಕ್ಕೆ ಅವಕಾಶ ಇರಲ್ಲ. ಅಲ್ಲಿ ಬರ್ತಕ್ಕಂಥ ಒಂದು ಕೋಟಿ ಅಧಿಕ ಆದಾಯ ಇರ್ತಕ್ಕಂಥ ಬಗ್ಗೆ ಬರ್ತಕ್ಕಂತಹ ಆದಾಯದಲ್ಲಿ ಹತ್ತು ಪರ್ಸೆಂಟ್ ಇವಾಗ ರಾಜ್ಯ ಸರ್ಕಾರ ತೊಗೊತಾ ಇದೆ. ಏನಕ್ಕೋಸ್ಕರ ತೊಗೊತಾ ಇದೆ ಅಂತಂದರೆ, ಈಗ ಬೇರೆ ಬೇರೆ ಸಿ ವರ್ಗಕ್ಕೆ ಯಾವುದೇ ಆದಾಯ ಇಲ್ಲ. ಆ ಆದಾಯ ಇಲ್ದಿರತಕ್ಕಂಥ ದೇವಾಲಯಗಳನ್ನು ಮೇಲೆ ಕೆತ್ತಬೇಕು, ಆ ಆದಾಯವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತೊಗೊಂಡಿದ್ದಾರೆ. ಬಂಧುಗಳೇ, ಈಗ ನಮಗೆ ಎರಡು ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ಶ್ರೀ ಸಿ ಎಂ ಸಿದ್ದರಾಮಯ್ಯವರು ಸರ್ಕಾರ ಬಂದಾಗ ನಮಗೆ ಇಪ್ಪತ್ತು ಹನ್ನೆರಡು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ತಸ್ತಿಕನ್ನು ಏರಿಕೆ ಮಾಡಿರ್ತಕ್ಕಂತಹ ಸರ್ಕಾರ ಮಾಡಿದರು. ಮತ್ತು ಮೂವತ್ತಾರು ಸಾವಿರಗಳನ್ನು ಮಾಡಿದರು. ಹಾಗೆಯೇ ನಲವತ್ತೆಂಟು ಸಾವಿರ ಮತ್ತು ಈಗ ಅರವತ್ತು ಸಾವಿರಗಳಿಗೆ ನಮ್ಮ ತಸ್ತಿಕನ್ನು ಏರಿಕೆಯನ್ನು ಮಾಡಿದ್ದಾರೆ. ಮುಜರಾಯಿ ಇಲಾಖೆಗೆ ತನ್ನದೇ ಆದಂತಹ ಒಂದು ಕಾಯಕಲ್ಪವನ್ನು ಕೊಟ್ಟು ಆ ಇಲಾಖೆಯನ್ನು ಏನು ಈ ಇಲಾಖೆ ಕೆಲಸಕ್ಕೆ ಬಾರದ ಇಲಾಖೆ ಅಂತಿದ್ರು, ಅದಕ್ಕೆ ತನ್ನದೇ ಆದಂತಹ ಒಂದು ಜೀವವನ್ನು ಕೊಟ್ಟು ಇವತ್ತಿನ ದಿವಸ ಇಡೀ ರಾಜ್ಯ ಸಮುದಾಯ ಆ ಇಲಾಖೆಯ ಗಮನ ಮಾಡೋದಕ್ಕೆ ಸಹಾಯಕರಾಗಿರ್ತಕ್ಕಂತಹ ಸಜ್ಜನ ರಾಜಕಾರಣಿಗಳಾಗಿ ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ಇವತ್ತು ನಮಗೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ನಮಗೆ ತಸ್ತಿಕ್ಕು ಸಾಮಾನ್ಯ ಸಿ ವರ್ಗದ ದೇವಾಲಯಗಳಿಗೆ ತಸ್ತಿಕ್ ಬಿಟ್ಟರೆ ಬೇರೆ ಆದಾಯ ಇಲ್ಲಿರ್ತಕ್ಕಂಥ ದೇವಾಲಯಗಳಿಗೆ ಆ ಆದಾಯವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಒಂದು ಕೋಟಿ ಅಧಿಕ ಆದಾಯ ಬರ್ತಕ್ಕಂಥ ದೇವಾಲಯಗಳಿಂದ ಹತ್ತು ಪರ್ಸೆಂಟ್ ಸೆಸ್ಸನ್ನು ತಗೊಂಡು ಆ ಬರ್ತಕ್ಕಂತಹ ಆದಾಯದಲ್ಲಿ ಏನು ಆದಾಯ ಇಲ್ದಿರ್ತಕ್ಕಂಥ ದೇವಾಲಯಗಳಿಗೆ ವಿನಿಯೋಗ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಗ್ರಾಮಾಂತರ ಬಡ ಅರ್ಚಕರುಗಳಿಗೆ ಒಂದು ವಿದ್ಯಾಭ್ಯಾಸದ ಅನುಕೂಲಕ್ಕಾಗಿ ಒಂದು ಸ್ಕಾಲರ್ಶಿಪ್ಪನ್ನು ಈ ಬಾರಿ ಪ್ರಪ್ರಥಮ ಬಾರಿಗೆ ತಂದಿರತಕ್ಕಂಥ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬೋದು. ನಾವು ಪ್ರವಾಸೋದ್ಯಮದಲ್ಲಿ ಈ ಅರ್ಚಕರುಗಳು ಎಲ್ಲೂ ಹೋಗ್ತಾ ಇರಲಿಲ್ಲ, ಅಂಥವ್ರಿಗೆ ಉಚಿತವಾಗಿ ಕಾಶಿ ಯಾತ್ರೆಯನ್ನು ಪ್ರಪ್ರಥಮವಾಗಿ ತಂದಿರತಕ್ಕಂಥ ಸರ್ಕಾರ ಸನ್ಮಾನ್ಯ ನಮ್ಮ ರಾಮಲಿಂಗಾರೆಡ್ಡಿಯವರು ಮಾಡಿದ್ದಾರೆ. ಎಲ್ಲರಿಗೂ ಸಮಾನವಾಗಿ ಎಲ್ಲರಿಗೂ ವಿನಿಯೋಗ ಆಗಬೇಕು ಅಂತ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮಗೆ ಎಲ್ಲ ದೇವಾಲಯಗಳಿಗೂ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಆ ಸಾಮಾನ್ಯ ಸಂಗ್ರಹಣೆ ನಿಧಿಯನ್ನು ವಿನಿಯೋಗ ಮಾಡೋದಕ್ಕೆ ಸಹಾಯಕವಾಗಿ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಏನು ನಮ್ಮ ಸಾಮಾನ್ಯ ಸಂಗ್ರಹಣಾ ನಿಧಿಯಿಂದ ಬಡ ಅರ್ಚಕರುಗಳಿಗೆ ವಸತಿ ಗೃಹಗಳನ್ನು ನಿರ್ಮಾಣ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಿಟ್ಟಿನಲ್ಲಿ ಕಳೆದ ಸಾರಿ ಒಂದು ಸುಮಾರು ಒಂದು ನಲವತ್ತು ಅರ್ಚಕರುಗಳಿಗೆ ಉಚಿತವಾಗಿ ಮನೆಯನ್ನು ಕಟ್ಕೊಟ್ರು. ಅಂತಹ ಒಂದು ಕಾಯಕಲ್ಪವನ್ನು ಮತ್ತು ಗ್ರಾಮಾಂತರದಲ್ಲಿರ್ತಕ್ಕಂತಹ ದೇವಾಲಯಗಳಿಗೆ ಜೀರ್ಣೋದ್ಧಾರ ಮಾಡುವಂತಹ ಒಂದು ಕಾಯಕಲ್ಪಕ್ಕೆ ಇವತ್ತು ಕೈ ಹಾಕಿದ್ದಾರೆ. ಇವತ್ತು ಏನು ನಾವು ಮಾಧ್ಯಮದಲ್ಲಿ ದಿನ ಬೆಳಗಾದ್ರೆ ಹೇಳ್ತಾ ಇದ್ದೀವಿ, ಸರ್ಕಾರದ ಹಣ, ಹಿಂದೂ ದೇವಾಲಯಗಳ ಹಣ ಪೋಲಾಗ್ತಾ ಇದೆ, ಹಣವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಆ ಹಣ ದೇವಾಲಯದ ಹಣ, ಯಾವುದೇ ದೇವಾಲಯದ ಉಂಡಿ ಹಣ ಆ ದೇವಾಲಯದಲ್ಲಿ ಆ ದೇವಾಲಯಕ್ಕೆ ವಿನಿಯೋಗ ಮಾಡಬೇಕು ಅಂತ ಅಂದ್ಬಿಟ್ಟು ಆಕ್ಬುಕ್ಕಲ್ಲಿ ಈಗ ಸ್ಪಷ್ಟವಾಗಿ ಬರೆದಿದ್ದಾರೆ. ಆ ದೇವಾಲಯಕ್ಕೆ ವಿನಿಯೋಗ ಆಗಬೇಕೇ ಹೊರತು ಅದನ್ನು ಬೇರೆ ಅನ್ಯ ಧರ್ಮಗಳಿಗೆ ಮತ್ತು ಬೇರೆ ಬೇರೆ ಸರ್ಕಾರದ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ವಿನಿಯೋಗಿಸೋದಕ್ಕೆ ಅವಕಾಶ ಇಲ್ಲ. ಅಲ್ಲಿ ಈಗ ಬರ್ತಕ್ಕಂಥ ಒಂದು ಕೋಟಿ ಅಧಿಕ ಆದಾಯ ಇರ್ತಕ್ಕಂಥ ಬಂದರೆ ಬರ್ತಕ್ಕಂತಹ ಆದಾಯದಲ್ಲಿ ಹತ್ತು ಪರ್ಸೆಂಟ್ ಇವಾಗ ರಾಜ್ಯ ಸರ್ಕಾರ ತೊಗೊತಾ ಇದೆ. ಏನಕ್ಕೋಸ್ಕರ ತೊಗೊತಾ ಇದೆ ಅಂತಂದರೆ, ಈಗ ಬೇರೆ ಬೇರೆ ಸಿ ವರ್ಗಕ್ಕೆ ಯಾವುದೇ ಆದಾಯ ಇಲ್ಲ. ಆ ಆದಾಯ ಇಲ್ದಿರತಕ್ಕಂಥ ದೇವಾಲಯಗಳನ್ನು ಮೇಲೆ ಕೆತ್ತಬೇಕು, ಆ ಆದಾಯ ಇಲ್ದಿರತಕ್ಕಂಥ ದೇವಾಲಯಗಳಿಗೂ ಒಂದು ಕಾಯಕಲ್ಪ ಕೊಡಬೇಕು ಅಂತ ನಿಟ್ಟಿನಲ್ಲಿ ಇವತ್ತಿನ ದಿವಸ ಆರ್ಟ್ ಬುಕ್ ಪ್ರಕಾರ ಇವತ್ತಿನ ದಿವಸ ಅವು ನಮ್ಮ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ತೊಗೊಂಡಿದ್ದಾರೆ.